BCCI ಈ ಏಳು ಆಟಗಾರರಿಗೆ ತೋರಿಸಿತು ರೆಡ್ ಫ್ಲಾಗ್. ಈಗ ಮತ್ತೆಂದಿಗೂ ಆಯ್ಕೆಯಾಗುವುದಿಲ್ಲ ತಂಡದಲ್ಲಿ. ಹಲವು ವರ್ಷಗಳಿಂದ ಮರಳುವ ಆಸೆಯನ್ನು ಇಟ್ಟುಕೊಂಡಿದ್ದರು ಈ ಎಲ್ಲರೂ. ಆದರೆ BCCI ನ ಈ ಘೋಷಣೆಯು ಅವರ ಹೃದಯವನ್ನು ನುಚ್ಚುನೂರು ಮಾಡಿದೆ. ಈಗ ನಿವೃತ್ತಿಯ ದಾರಿ ಬಿಟ್ಟರೆ ಇವರಿಗೆ ಬೇರೆ ಯಾವುದೇ ಮಾರ್ಗವಿಲ್ಲ. ಪ್ರತಿಭೆ ತುಂಬಿತ್ತು, ಆದರೆ ಅವಕಾಶವನ್ನು ಕೊಡಲಿಲ್ಲ. ಕೆಲವೇ ಪಂದ್ಯಗಳನ್ನು ಆಡಿ ನಾಶವಾದರು ಎಲ್ಲರೂ. ಯಾವಾಗಲೂ ಯುವ ಆಟಗಾರರ ಪ್ರತಿಭೆಯ ಬಗ್ಗೆ ಮಾತನಾಡುವ BCCI ಹೀಗೆ ಮಾಡಲು ಕಾರಣವೇನು? ಇದರ ಸಂಪೂರ್ಣವಾದ ಮಾಹಿತಿ ಏನು ಮತ್ತು ಯಾರು ಆ ಏಳು ಆಟಗಾರರು ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಭಾರತ ತಂಡವು ನಿರಂತರವಾಗಿ ಕೇವಲ ಯುವ ಆಟಗಾರರ ಮೇಲೆ ಮಾತ್ರ ಫೋಕಸ್ ಮಾಡುತ್ತಿದೆ. ಏಕೆಂದರೆ ಇತ್ತೀಚೆಗಷ್ಟೇ ಶಿಖರ್ ಧವನ್ ಅವರು ಸನ್ಯಾಸವನ್ನು ಪಡೆದರು. ಐದು ವರ್ಷಗಳ ಕಾಲ ಶಿಖರ್ ಧವನ್ ತಂಡದ ನಿಯಮಿತ ಓಪನರ್ ಆಗಿದ್ದರು. ಆದರೆ ಒಂದು ಸಮಯದಲ್ಲಿ ಅವರನ್ನು ತಂಡದಿಂದ ಹೊರಹಾಕಿ ಮತ್ತೆಂದೂ ಟೀಂ ಇಂಡಿಯಾದಲ್ಲಿ ಅವಕಾಶ ಕೊಡಲಿಲ್ಲ. ಇದರ ಕಾರಣವೇ ಅವರು ರೀಸೆಂಟ್ ಆಗಿ ಅಷ್ಟೇ ತನ್ನ ಸನ್ಯಾಸವನ್ನು ಘೋಷಿಸಿದರು. ಸ್ನೇಹಿತರೆ, ಇವರ ಹಾಗೆ ಇನ್ನೂ ಏಳು ಆಟಗಾರರು ಇದ್ದಾರೆ. ಈ ಏಳು ಆಟಗಾರರು ಎರಡು ವರ್ಷ, ನಾಲ್ಕು ವರ್ಷ ಅಥವಾ ಐದು ವರ್ಷಗಳ ಹಿಂದೆ ಭಾರತ ತಂಡದ ಪ್ರಮುಖ ಭಾಗವಾಗಿದ್ದರು. ಪ್ರತಿಯೊಂದು ಪಂದ್ಯದಲ್ಲಿಯೂ ಅವರಿಲ್ಲದೆ ಭಾರತದ ಪ್ಲೇಯಿಂಗ್ ಲೆವೆನ್ ಅನ್ನು ಘೋಷಿಸಲಾಗುತ್ತಿರಲಿಲ್ಲ. ಆದರೆ ದುರದೃಷ್ಟವಾಗಿ ಈಗ ಈ ಏಳು ಆಟಗಾರರು ನಿವೃತ್ತಿ ಘೋಷಿಸಲು ಸಿದ್ಧವಾಗಿದ್ದಾರೆ. ಏಕೆಂದರೆ ಅವರಿಗೆ ಅವಕಾಶಗಳು ಸಿಗುತ್ತಿಲ್ಲ. ಇದರಲ್ಲಿನ ಮೊದಲ ಆಟಗಾರನ ಹೆಸರು Umesh Yadav. ಎರಡು ಸಾವಿರದ ಹದಿನೈದರ ವಿಶ್ವಕಪ್ನವರೆಗೆ ಅವರಿಗೆ ಸಾಕಷ್ಟು ಪ್ರಾಮುಖ್ಯತೆ ನೀಡಲಾಗುತ್ತಿತ್ತು ಹಾಗೂ ಪಂದ್ಯಗಳನ್ನು ಆಡಲು ಸತತವಾಗಿ ಅವಕಾಶಗಳನ್ನು ಕೂಡ ಕೊಡಲಾಗುತ್ತಿತ್ತು ಹಾಗೂ ಅವರ ಬಾಲಿಂಗ್ನ ವೇಗ ಬಹಳ ಚೆನ್ನಾಗಿತ್ತು. ಆದರೆ ಲೈನ್ ಮತ್ತು ಲೆಂತ್ ಸಮಸ್ಯೆ ಕಾರಣ ಅವರನ್ನು ಮೊದಲು ತಂಡದಿಂದ ಡ್ರಾಪ್ ಮಾಡಲಾಯಿತು. ನಂತರ ಬುಮ್ರಾ, Bhuvneshwar Kumar, ಸಿರಾಜ್ ಮತ್ತು ಶಮಿನಂತಹ ಬಾಲರ್ಗಳು ಬರುತ್ತಿದ್ದಂತೆ ಉಮೇಶ್ ಅವರನ್ನು ಪರ್ಮನೆಂಟ್ ಆಗಿ ಇಗ್ನೋರ್ ಮಾಡಲಾಯಿತು. ಎರಡನೇ ಆಟಗಾರನ ಹೆಸರು ಅಜಿಂಕ್ಯ ರಹಾನೆ. ಒಂದು ಸಮಯದಲ್ಲಿ ಇವರು ಮಧ್ಯಮ ಕ್ರಮಾಂಕದಲ್ಲಿ ಭಾರತೀಯ ತಂಡದ ಪ್ರಮುಖ ಆಟಗಾರರಾಗಿದ್ದರು. ಆದರೆ ಹೊಸ ಆಟಗಾರರಾದ ಶ್ರೇಯಸ್ ಅಯ್ಯರ್, ಸೂರ್ಯಕುಮಾರ್ ಯಾದವ್, ಶುಭ್ಮನ್ ಗಿಲ್ ಮತ್ತು ಇಶಾನ್ ಕಿಶನ್ ಬಂದ ನಂತರ ಅವರನ್ನು ಇಗ್ನೋರ್ ಮಾಡಲಾಯಿತು. ಮೂರನೇ ಆಟಗಾರನ ಹೆಸರು ಮಯಾಂಕ್ ಅಗರ್ವಾಲ್. ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಅದ್ಭುತ ಪ್ರದರ್ಶನ ತೋರಿದ್ದರೂ ಕೂಡ ಇವರನ್ನು ತಂಡದಿಂದ ಡ್ರಾಪ್ ಮಾಡಲಾಯಿತು. ಅದರ ನಂತರ ಮತ್ತೊಮ್ಮೆ ಟೀಂ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಡಲಿಲ್ಲ. ಹಾಗೂ ನಾಲ್ಕನೇ ಆಟಗಾರನ ಹೆಸರು Bhuvneshwar Kumar. ಇವರು ಭಾರತ ತಂಡಕ್ಕಾಗಿ ಕೊನೆಯ ಕೆಲವು ವರ್ಷಗಳಲ್ಲಿ ಅದ್ಭುತವಾದ ಪ್ರದರ್ಶನ ನೀಡಿದ್ದರು ಹಾಗೂ ಇಂಜುರಿಯ ಕಾರಣ ತಂಡದಿಂದ ಹೊರಗಾದರು. ಆದರೆ ಇದೀಗ ಸಿರಾಜ್, ಶಮಿನಂತಹ ಬಾಲರ್ಗಳು ಇರುವ ಕಾರಣದಿಂದಾಗಿ ಅವರಿಗೆ ಇದುವರೆಗೆ ತಂಡದಲ್ಲಿ ಅವಕಾಶ ಸಿಕ್ಕಿಲ್ಲ. ಮತ್ತು ಐದನೇ ಆಟಗಾರನ ಹೆಸರು ಚೇತೇಶ್ವರ್ ಪುಜಾರ. ಇವರನ್ನು ಕೂಡ ಕಳೆದ ಕೆಲವು ತಿಂಗಳಿಂದ ಕಳಪೆ ಪ್ರದರ್ಶನದ ಕಾರಣ ಟೆಸ್ಟ್ ತಂಡದಿಂದ ಹೊರಹಾಕಲಾಗಿದೆ. ಹಾಗೂ ಆರನೇ ಆಟಗಾರನ ಹೆಸರು ಕರುಣ್ ನಾಯರ್. ಇವರು ಹದಿಮೂರು ಶತಕಗಳನ್ನು ಬಾರಿಸಿದ ನಂತರ ಅವರಲ್ಲಿ ಬಹಳ ಸಾಮರ್ಥ್ಯವಿದೆ ಎಂದು ಹೇಳಲಾಗುತ್ತಿತ್ತು. ಆದರೆ ಕೇವಲ ಒಂದರಿಂದ ಎರಡು ಸರಣಿಗಳಲ್ಲಿ ಮಾತ್ರ ಆಡಲು ಅವಕಾಶ ನೀಡಿ ಅವರನ್ನು ಕೂಡ ನಿರಂತರವಾಗಿ ಇಗ್ನೋರ್ ಮಾಡಲಾಯಿತು. ಮತ್ತು ಕೊನೆಯ ಆಟಗಾರನ ಹೆಸರು ಇಶಾಂತ್ ಶರ್ಮಾ. ಇವರಿಗೂ ಕೂಡ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಅವಕಾಶಗಳನ್ನು ನೀಡಲಾಗುತ್ತಿಲ್ಲ. ಇದರ ಕಾರಣವೇ ಶೀಘ್ರದಲ್ಲೇ ಈ ಏಳು ಆಟಗಾರರು ನಿವೃತ್ತಿ ತೆಗೆದುಕೊಳ್ಳುವ ಎಲ್ಲಾ ರೀತಿಯ ಸಾಧ್ಯತೆಗಳಿವೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.